ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇದು ಅತ್ಯುತ್ತಮವಾದಂತಹ ತುಂಬ ವಿಶೇಷವಾದಂತಹ breaking news, free solar stove scheme. ಅಂದರೆ ನಿಮಗೆ ಗ್ಯಾಸ್ ಸಿಲಿಂಡ್ರ್ ತುಂಬಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂದರೆ, ನಿಮಗೆ ಗ್ಯಾಸ್ ಸಿಲಿಂಡ್ರ್ ಬೇಡ ಅಂದರೆ, ನಿಮಗೆ ಸರ್ಕಾರದಿಂದ ಫ್ರೀಯಾಗಿ ಉಚಿತವಾಗಿ ಸೋಲಾರ್ ಸ್ಟೋವನ್ನು ನೀಡಲಾಗ್ತಾ ಇದೆ. ಸರ್ಕಾರದಿಂದ ಉಚಿತ ಒಲೆ ಪಡೆಯಲಿಕ್ಕೆ ಯಾವ ರೀತಿ ನೀವು ಅರ್ಜಿ ಸಲ್ಲಿಸಬೇಕು, ಯಾವ್ಯಾವ ಡಾಕ್ಯುಮೆಂಟ್ಸ್ಗಳನ್ನು ಕೊಡಬೇಕು ಅನ್ನೋ ಸಂಪೂರ್ಣ ಸುದ್ದಿ ಇಲ್ಲಿ ಕೊಡ್ತಾ ಇದ್ದೇನೆ, ಬನ್ನಿ ನೋಡಿ. ಬಡತನ ರೇಖೆಗಿಂತ ಇಲ್ಲಿ ಕೆಳಗಿರುವಂತಹ ಮಹಿಳೆಯರಿಗೆ ಉಚಿತ ಗ್ಯಾಸ್ ಸಂಪರ್ಕ ಕಲ್ಪಿಸುವಂತಹ ಸೌರ ಚುಲ್ಹಾ ಯೋಜನೆ ಆರಂಭಿಸಲಿಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಕೇಂದ್ರದ ಈ ಯೋಜನೆಯಡಿ ಮಹಿಳೆಯರು ಉಚಿತ ಸೋಲಾರ್ ಸ್ಟೋವ್ ಪಡೆಯಬಹುದು. ಉಚಿತ ಗ್ಯಾಸ್ ಸಿಲಿಂಡರ್ ಪಡೆಯುವುದಲ್ಲದೆ ಈಗ ದೇಶದ ಮಹಿಳೆಯರು ಉಚಿತ ಸೋಲಾರ್ ಕುಕ್ಕರನ್ನು ಸಹ ಕೂಡ ಪಡೆಯಬಹುದು. ಯೋಜನೆಯ ಬಗ್ಗೆ ಇನ್ನಷ್ಟು ನೀವು ತಿಳ್ಕೊಳ್ಳುವುದಾದರೆ, ಸರ್ಕಾರದಿಂದ ಉಚಿತ ಸೋಲಾರ್ ಒಲೆ ನೀಡಲಾಗ್ತಾ ಇದೆ. ಸರ್ಕಾರಿ ಸ್ವಾಮ್ಯದ ತೈಲ company Indian Oil Corporation solar ಸ್ಟೋವನ್ನು ಅಭಿವೃದ್ಧಿಪಡಿಸ್ತಾ ಇದೆ. ನಿಮ್ಮ ಮನೆಗೆ ತಂದರೆ ದುಬಾರಿ ಅಡುಗೆ ಅನಿಲದಿಂದ ನೀವು ಪಾರಾಗಬಹುದು. ಇಂಡಿಯನ್ ಆಯಿಲ್ ಸೋಲಾರ್ ಕುಕ್ಕರನ್ನು ಸೂರ್ಯ ನೂತನ ಎಂದು ಹೆಸರಿಸಿದೆ. ಈ ಸೋಲಾರ್ ಸ್ಟವ್ ಖರೀದಿಸಲಿಕ್ಕೆ ನೀವು ಒಮ್ಮೆ ಮಾತ್ರ ಹಣವನ್ನು ಖರ್ಚು ಮಾಡಿದರೆ ಸಾಕು, ನಿಮಗೆ ಲೈಫ್ ಲಾಂಗ್ ಆಗಿ ಉಚಿತವಾಗಿ ಸೋಲಾರ್ ಸ್ಟವ್ ಬರುತ್ತೆ. ಹಾಗಾದರೆ ಬನ್ನಿ, ಹೇಗೆ ಅರ್ಜಿ ಸಲ್ಲಿಸಬೇಕು ಅನ್ನೋದು ನೋಡೋಣ ಬನ್ನಿ. ಉಚಿತ ಒಲೆ ಪಡೆಯಲು ಈ ರೀತಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಯಾವ ವೆಬ್ಸೈಟಿಗೆ ಹೋಗಬೇಕು ಅಂದರೆ, ಇಂಡಿಯನ್ ಆಯಿಲ್ನ ಅಧಿಕೃತ ವೆಬ್ಸೈಟಿಗೆ ನೀವು ಹೋಗಬೇಕಾಗುತ್ತೆ. ನಂತರ ನೀವು ಮುಖಪುಟದಲ್ಲಿ ತೆರೆಯಬೇಕು. ನಂತರ ನೀವು ಇಂಡಿಯನ್ ಆಯಿಲ್ ಆಯ್ಕೆಗೆ ಹೋಗಬೇಕು. ಇಂಡಿಯನ್ ಆಯ್ಕೆಯನ್ನು ನೀವು ವ್ಯವಹಾರಕ್ಕಾಗಿ ಇಂಡಿಯನ್ ಆಯಿಲ್ ಆಯ್ಕೆಯನ್ನು ನೀವು ಆರಿಸಿ ನಂತರ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ಮೇಲೆ ಭಾರತೀಯ ಸೌರ ಅಡುಗೆ ವ್ಯವಸ್ಥೆ ಆಯ್ಕೆ ಇಲ್ಲಿ ಸಿಗುತ್ತೆ. ಅದರ ಮೇಲೆ ನೀವು ನೋಡ್ತಾ ಅದರ ಮೇಲೆ ಕ್ಲಿಕ್ ಮಾಡಿ ಭಾರತೀಯ ಸೌರ ಅಡುಗೆ ವ್ಯವಸ್ಥೆ ಅರ್ಜಿ ನಮೂನೆಯನ್ನು ನೀವು ಪಡಿಬೇಕಾಗತ್ತೆ. ಅಲ್ಲಿ ಅರ್ಜಿ ಹಾಕುವಂಥ ಒಂದು ಫಾರ್ಮ್ ಸಿಗುತ್ತೆ. ಅರ್ಜಿಯ ನಮೂನೆಯಲ್ಲಿ ಕೇಳಿದಂಥ ಸಂಪೂರ್ಣ ಮಾಹಿತಿಯನ್ನು ನೀವು ಕೊಡಬೇಕಾಗುತ್ತೆ. ನಂತರ ಫಾರ್ಮ್ನಲ್ಲಿ ವಿನಂತಿಸಿದ ಎಲ್ಲ ಮಾಹಿತಿಯನ್ನು ಸರಿಯಾಗಿ ಮತ್ತು ಎಚ್ಚರಿಕೆಯಿಂದ ಭರ್ತಿ ಮಾಡಿದರೆ, ನಂತರ ನೀವು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿಬಿಟ್ರೆ ನಿಮಗೆ ಈಸಿಯಾಗಿ ಸೋಲಾರ್ ಸ್ಟೋವ್ ಫ್ರೀಯಾಗಿ ಸಿಗುತ್ತೆ. ಅತಿ ದುಬಾರಿಯಾದಂಥ ಅನಿಲ, ಅಡುಗೆ ಅನಿಲದಿಂದ ನೀವು ದೂರ ಆಗ್ಬೋದು. ಹಾಗಾದರೆ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.